ರಾಷ್ಟ್ರೀಯ ಮಹಿಳೆಯರು ಏನು ಸಾಧನೆ ಮಾಡಿದ್ದಾರೆ, ಅದನ್ನ ನಾವು ನೆನೆಸಿ ಅವರಿಗೆ ಪ್ರೋತ್ಸಾಹವನ್ನ ನೀಡಿ, ಆಮೇಲೆ ಎಲ್ಲ ಮಹಿಳೆಯರನ್ನು ಸ್ವಾವಲಂಬಿ ಮಾಡುವುದು ಒಂದು ಉದ್ದೇಶವನ್ನು ಇಟ್ಕೊಂಡು ಪ್ರತಿ ವರ್ಷ ನಾವು ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಹೇಳಿದ ಒಂದು ಮಾತು ನನಗೆ ನೆನಪು ಬರ್ತಾ ಇದೆ. ಅವರು ಹೇಳಿದ ಏನಂತಂದ್ರೆ, "The best thermometer to measure the progress of any nation is the treatment of its women." ಇದ್ರದ್ದು ಅರ್ಥ ಏನಂತಂದ್ರೆ, ಒಂದು ದೇಶದ ಪ್ರಗತಿಯ ಸಂಕೇತ ಏನು ಅಂತಂದ್ರೆ, ಆ ದೇಶ ತನ್ನ ಮಹಿಳೆಯರಿಗೆ ಯಾವ ರೀತಿಯಾಗಿ ನೋಡ್ಕೊಳ್ತಾ ಇದೆ, ಆ ಆಧಾರದ ಮೇಲೆ ನಾವು ಆ ದೇಶದ ಪ್ರಗತಿಯನ್ನು ಏನಿದೆ ಅಂತ ಹೇಳಿ ನಾವು ಮೆಷರ್ ಮಾಡಬಹುದು ಅಂತ ಹೇಳಿ ಒಂದು ಕಾಲ ಶತಮಾನ ಹಿಂದೆನೆ ಸ್ವಾಮಿ ವಿವೇಕಾನಂದವರು ಈ ಮಾತನ್ನ ಹೇಳ್ತಾರೆ. ಮಹಿಳೆಯರ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಒಬ್ಬ ಮಹಿಳೆ ಶಿಕ್ಷಿತರಾಗಿದ್ರೆ ಆ ಕುಟುಂಬದ ಹೆಚ್ಚಿನ ಪ್ರಮಾಣದಲ್ಲಿ ವೆಚ್ಚ ಎಲ್ಲಿ ಹೋಗುತ್ತಂತಂದ್ರೆ ಮಕ್ಕಳ ಶಿಕ್ಷಣಕ್ಕಾಗಿ, ಒಳ್ಳೆಯ ಕುಟುಂಬದ ಆರೋಗ್ಯಕ್ಕಾಗಿ, ಆಮೇಲೆ ಪೌಷ್ಟಿಕ ಆಹಾರಕ್ಕಾಗಿ. ಒಬ್ಬ ಮಹಿಳೆ ಶಿಕ್ಷಿತರಾಗಿದ್ರೆ ಒಂದು ಕಂಪ್ಲೀಟ್ ಕುಟುಂಬಕ್ಕೆ ಅದೊಂದು ಏನಿದೆ, ಅದೊಂದು ಲಾಭ. ನಾನು 6ನೇ ತರಗತಿಯಲ್ಲಿ ಇದ್ದಾಗ ನನ್ನ ಅಪ್ಪ ಅವರು ತೀರ್ಕೊಂಡ್ರು. ಆ ಸಮಯದಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ನಾವು ನಾಲ್ಕು ಜನ brothers and two brothers, two sisters and ನಮ್ಮ ಅಮ್ಮವರಿದ್ರು. ತುಂಬಾನೇ ನಮ್ಮ ಅಪ್ಪ ಅವರಿಗೆ ನಾವು ಸೇವ್ ಮಾಡಲಿಕ್ಕೆ ಖರ್ಚ ಎಲ್ಲ ಮಾಡಿದ್ವಿ. ಬಟ್ ಅವ್ರು ತೀರ್ಕೊಂಡ ಮೇಲೆ ನಮ್ಮವರಿಗೆ ನೋಡೋರು ಯಾರು ಇರಲಿಲ್ಲ. ಅಷ್ಟು ಸಣ್ಣ ವಯಸ್ಸಲ್ಲಿ ನಾವು ಮುಂದೆ ಏನ್ ಮಾಡಬೇಕು, ನಮ್ಮ ಫ್ಯೂಚರ್ ಹೇಗಿದೆ, ನಾವು ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕಂತ ಹೇಳಿ ನಮ್ಗೆ ಏನು ಐಡಿಯಾ ಇರಲಿಲ್ಲ. ಆ ಕ್ಷಣದಲ್ಲಿ ಬಹಳಷ್ಟು ಜನ ನಮ್ಮ ಕೈ ಬಿಟ್ಟಿದ್ರು ಆ ಕಠಿಣ ಕಠಿಣ ಸಮಯದಲ್ಲಿ. ಆ ಸಮಯದಲ್ಲಿ ಒಬ್ಬರೇ ನಮ್ಮ ಇದರಲ್ಲಿ ಬಂದು ನಮ್ಮ ಕೈ ಹಿಡಿದು ಇಲ್ಲಿವರೆಗೂ ನಮಗೆ ಸಹಾಯ ಮಾಡಿ, ನಾನೇನು ಇಲ್ಲಿ ನಿಂತು ಇವತ್ತು ಮಾತಾಡ್ತಾ ಇದ್ದೀನಿ, ಎಲ್ಲ ಕ್ರೆಡಿಟ್ ನಾನು ಅವರಿಗೆ ಸಲ್ಲಿಸ್ತೀನಿ. ಅವ್ರು ಯಾರು ಗೊತ್ತಾ? ಇನ್ಯಾರು ಬೇರೆ ಇಲ್ಲ, ಒಬ್ಬ ಮಹಿಳೆ, ನಮ್ಮ ಅಜ್ಜಿಯವರು.
ಮಗಳಾಗಿ ಹುಟ್ಟಿರುವಂತಹ ತ್ರಿವೇಣಿಯವರು ಒಬ್ಬ ದೊಡ್ಡ ಲೇಖಕಿ ಆಗ್ತಾಳೆ ಅಂತ ಯಾರು ಕಲ್ಪನೆ ಕೂಡ ಮಾಡಿರಲಿಲ್ಲ. ಅವ್ರು ಹಾಗೆ ಬೆಳೀತಾ ಬೆಳೀತಾ ಕೇವಲ 8 ವರ್ಷದಲ್ಲಿ ಇರಬೇಕಾದ್ರೆ ಅವರಿಗೆ ತುಂಬ ಅಸ್ತಮಾ ರೋಗ ಕಾಡ್ತಾ ಇರುತ್ತೆ. ಹಾಗಾಗಿ ಚುಚ್ಚುಮದ್ದು ಆಮೇಲೆ ಔಷಧೋಪಚಾರ ನಡೆದೇ ಇರುತ್ತೆ ಅವರಿಗೆ. ಮದುವೆ ಆಗ್ತಾರೆ. ಆ ಪತಿಯಾದಂತಹ ಆರ್ ಶಂಕರ್ ಅವರು ತನ್ನ ಹೆಂಡತಿಗೆ ಬೆನ್ನೆಲುಬಾಗಿ ನಿಂತು ಸಾಹಿತ್ಯ ಕ್ಷೇತ್ರದಲ್ಲಿ ಮುಂದುವರಿಯುವಂತೆ ತುಂಬಾ ಪ್ರೇರಣೆಯನ್ನು ನೀಡ್ತಾರೆ. ಕಾದಂಬರಿಗಳನ್ನು ಬರೀತಾರೆ. ಈ ಸಮಾಜದಲ್ಲಿ ನಡೀತಾ ಇರುವಂತಹ ಮಹಿಳಾ ಶೋಷಣೆಗಳನ್ನ, ವಿಧವಾ ವಿವಾಹಗಳನ್ನ, ಮತ್ತೆ ಪುನರ್ವಿವಾಹಗಳನ್ನ, ಮತ್ತೆ ಯಾವ ರೀತಿ ತಾತ್ಸಾರ ಮಾಡ್ತಾರೆ, ಅವ್ರ ಮನೋವೈಜ್ಞಾನಿಕ ಕಾದಂಬರಿಗಳನ್ನು ಕೂಡ ಬರೀತಾರೆ ತ್ರಿವೇಣಿಯವರು. ಯಾಕಂದ್ರೆ ಆ ಸಮಾಜದಲ್ಲಿ ಮಹಿಳೆಯರಿಗೆ ಅಷ್ಟು ಅವಕಾಶಗಳು ಇರಲೇ ಇಲ್ಲ. ಸಂಪ್ರದಾಯಸ್ಥ ಕುಟುಂಬಗಳು ಹೆಚ್ಚಾಗಿರುವಂತಹ ಸಂದರ್ಭದಲ್ಲಿ ಕೆಲವರು ಕಾದಂಬರಿಗಳನ್ನ ನಾವು ಅವಲೋಕನೆ ಮಾಡಿದಾಗ ಕೆಲವು ಸಂಪ್ರದಾಯಬದ್ಧ ಕಾದಂಬರಿಗಳಿದ್ದಾವೆ, ಸಂಪ್ರದಾಯವನ್ನು ಮೆಟ್ಟಿ ನಿಂತು ತನ್ನತನವನ್ನು ಕಂಡುಕೊಂಡಿರುವಂತಹ ಉದಾಹರಣೆಗಳು ಕೂಡ ನಾವು ಅವ್ರ ಕಾದಂಬರಿ ಮೂಲಕ ನೋಡ್ತೀವಿ. ಸಮಸ್ಯೆ ಮಗು ಹೀಗೆ ಮೂರು ಸಣ್ಣ ಕಥೆಗಳಿಗೆ ಹೆಚ್ಚು ಒಲವು ಕೊಡ್ದೇನೆ ಕಾದಂಬರಿಗಳಿಗೆ ಜಾಸ್ತಿ ಒಲವು ಕೊಡ್ತಾರೆ. ಕೇವಲ 10 ವರ್ಷಗಳಲ್ಲಿ 20 ಕಾದಂಬರಿಗಳನ್ನು ಬರೀತಾರೆ. ಭಿನ್ನವಾದಂತಹ ಕಥಾಲೋಕವನ್ನು ನಾವು ಇನ್ನೊಂದು ವಿಶೇಷವಾಗಿ ಹೇಳಬೇಕು ಅಂದ್ರೆ, ಕಾದಂಬರಿಗಳಲ್ಲಿ ತ್ರಿವೇಣಿಯವರ ಕಾದಂಬರಿಗಳಲ್ಲಿ ಹೆಚ್ಚಾಗಿ ನಾಯಕ ಪಾತ್ರಗಳು ನೋಡೋದೇ ಇಲ್ಲ ನಾವು. ಅವರು ಹೆಚ್ಚಾಗಿ ಸ್ತ್ರೀಯನ್ನ ಕೇಂದ್ರೀಕರಿಸಿಕೊಂಡು ತಮ್ಮ ಕಾದಂಬರಿಯನ್ನು ಬರೀತಾರೆ. ಕಾದಂಬರಿಗಳಲ್ಲಿ ಒಂದೇ ಕಾದಂಬರಿ ಒಂಚೂರು ಹೇಳ್ತೀನಿ ನಿಮಗೆ. ಮೀರಾ ಅಂತ ಆ ಪಾತ್ರ, ಅದರಲ್ಲಿ ಗಂಡ ಹೆಂಡತಿ ಇಬ್ರು ಪ್ರೀತಿಸಿ ಮದುವೆ ಆಗಿರ್ತಾರೆ. ಅವ್ರ ತಂದೆ ತಾಯಿಯಿಂದ ಇವ್ರ ತಂದೆ ತಾಯಿಯಿಂದ ದೂರ ಆಗಿರ್ತಾರೆ. ಏನೋ ಕಷ್ಟ ನಷ್ಟನ ಇದ್ದುದ್ರಲ್ಲಿ ಸುಖವಾಗಿ ಬಾಳ್ತಾ ಇರ್ತಾರೆ. ಅವಳಿಗೆ ಶೀಲಾ ಅನ್ನುವಂಥ ಒಬ್ಬಳು ಮಗಳು. ಆ ಮಗುವನ್ನ ಬಹಳ ಪ್ರೀತಿಯಿಂದ ಸಾಕ್ತಾಳೆ. ಸಾಕ್ತಾ ಇರುವಂತಹ ಸಂದರ್ಭದಲ್ಲಿಯೇ ಅವಳ ಗಂಡ ವಾಸು ತೀರ್ಕೊಂಡ್ಬಿಡ್ತಾನೆ. ಕೇವಲ ಮಗು ಶೀಲಾ ಅನ್ನೋ 4 ವರ್ಷದ ಮಗು. ಆಗ ಗಂಡ ತೀರ್ಕೊಂಡಾಗ ಅವಳು ಕಕ್ಕಾಬಿಕ್ಕಿ ಆಗ್ಬಿಡ್ತಾಳೆ. ಯಾಕಂದ್ರೆ ಎರಡೂ ಕುಟುಂಬದಿಂದ ಬಹಿಷ್ಕೃತರಾಗಿರ್ತಾರೆ. ಅವಳಿಗೆ ಬೇರೆ ನೆಲೆ ಇಲ್ಲ. ಕೇವಲ 20 ವರ್ಷ ಯಾರು ಮೀರಾಗೆ. ಹೊರಗೋಗಿ ರಮ ಹೊರಗೋಗಿ ದುಡಿಯುವಂತಹ ಪ್ರಮೇಯ ಬಂದೇ ಬರುತ್ತೆ. ಮಗಳಿಗೆ ಸಾಕ್ಬೇಕು, ಅವಳಿಗೆ ಜೀವನ ಕಟ್ಟಿಕೊಡ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಹೊರಗೆ ದುಡಿಯಕ್ಕೆ ಹೋಗ್ತಾಳೆ. ಆದ್ರೆ ಅವಳಿಗೆ ಎಲ್ಲಿನೂ ಅವಕಾಶ ಕೊಡಲ್ಲ ಸಮಾಜ. ಅವಳನ್ನು ಎಲ್ಲಿ ಹೋದ್ರೂ ಕಾಮುಕ ದೃಷ್ಟಿಯಿಂದ ನೋಡ್ತಾರೆ. ಅವಳಿಗೆ ಯಾವ್ದು ಬಿಟ್ರೆ ಬದುಕಕ್ಕೆ ಬೇರೆ ದಾರಿನೇ ಇರೋದಿಲ್ಲ. ಅವಳು ಕೊನೆ ವೇಷ ಜೀವನಕ್ಕೆ ಕಾಲಿಟ್ಟ ಮೇಲೆ ಮಗಳನ್ನ ತಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ತನ್ನ ಮಗಳಿಗೆ ಗೊತ್ತಾಗ್ಬಾರ್ದು. ಯಾಕಂದ್ರೆ ಅವಳ ಜೀವನದ ಮೇಲೆ ಅದ್ರ ಪರಿಣಾಮ ಬೀರಬಾರ್ದು ಅಂತ ಮಗಳಿಗೆ ದೂರದ ಕಾನ್ವೆಂಟ್ ಅಲ್ಲಿ ಇರ್ತಾಳೆ. ಮದುವೆಯಾಗಿ ಇವಳು ಎಲ್ಲಿ ವಾಸವಾಗಿದ್ಲ ಅವಳ ಮನೆ ಪಕ್ಕಕ್ಕೆ ಬಂದಿದ್ಲು ಮಗಳು. ಮಗಳು ಗಂಡ ಮತ್ತೆ ಅವಳ ಮಗಳು ಶಶಿ.
ಬಂದಿದ್ದಾಗ ಇವಳು ದೂರದಿಂದನೇ ನೋಡಿ ಖುಷಿ ಪಡ್ತಾ ಇದ್ಲು. ಕೊನೆಗೆ ನಾನೇ ತಾಯಿ ಅಂತ ಹೇಳ್ಕೊಂತ ಇಲ್ಲ ಅವಳು. ಹೇಳಿದ್ರೆ ನನ್ನ ಜೀವ ಹೋಗ್ತಾ ಅಂತ ಮಗಳಿಗೆ ಗೊತ್ತಾಗ್ಬಿಡುತ್ತೆ, ಅವಳ ಒಳ್ಳೆಯ ಜೀವನ ಕೆಟ್ಟು ಹೋಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಹೇಳೋದಿಲ್ಲ. ಮೊಮ್ಮಗಳು ಆಗಾಗ ಇವಳು ಮನೆಗೆ ಬಂದು ಹೋಗ್ತಿರ್ತಾಳೆ, ಪಕ್ಕದ ಮನೇಲೆ ಇವಳು ಇರ್ತಾಳೆ. ಅದ್ರ ಮಗಳಿಗೆ ಗೊತ್ತಿಲ್ಲ ಇವಳೇ ನನ್ನ ತಾಯಿ ಅಂತ. ಬಹಳ ವರ್ಷಗಳಿಂದ ಅವಳಿಂದ ದೂರ ಇರ್ತಾಳೆ.